ಮಂಗಳ ಮುಹೂರ್ತದಲ್ಲಿ ಪರಮಾತ್ಮನ ಗೋತ್ರ ಪ್ರವರಗಳನ್ನು ಹೇಳಿ ಪರಮಾತ್ಮನ ಒಂದು ವಿಶೇಷವಾದಂತಹ ವಾಂಗ್ನಿಶ್ಚಯ ಲಗ್ನ ಪತ್ರಿಕಾ ಕೈಂಕರ್ಯವನ್ನು ನೆರವೇರಿಸುವಂತ ಯೋಗ ಅನ್ನೋವರೆಗೂ ಎಲ್ಲ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕಾಗಿ ಪ್ರಾರ್ಥನೆ.
ಕೃಷ್ಣಂ ವಂದೇ ಮುಕುಂದಪಾಶಧರಂ ದಿವ್ಯಾರ್ಧಕಾಕೃತಿಂ.
ಮಾಡುತ್ತೇವೆ. ಮುಹೂರ್ತವಾದ್ಯಂ ಧ್ರುವಂತೆ ರಾಜ ವರುಣೋ ಧ್ರುವಂತೆ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವ. ಅಲ್ಲೇ ನಿಂತ್ಕೊಳ್ಳಿ. ಹಾ, ನೀವೆಲ್ಲ ಹೇಳಿ ಒಂದ್ ಮಾತು. ವಾಚ ಎಲ್ಲ ಸ್ವಾಮಿ ಕಡೆಯವರೆಲ್ಲ ಹೇಳ್ಬೇಕು. ವಾಚ ದತ್ತ ತ್ವಯಾ ಲಕ್ಷ್ಮಿ ಪದ್ಮಾವತಿ ಶ್ರೀನಿವಾಸ ಅರ್ಥಂ ಸ್ವೀಕೃತ ತ್ವಯಾ ಮಹಾ ಮಹಾದೇವ ಸ್ವರೂಪ ಶ್ರೀನಿವಾಸ ಅವಲೋಕನ ವಿಧೌ ನಿಶ್ಚಿತಃ ತ್ವಂ ಸುಖೀ ಭವ.
ಮಯಾ ಮಹಾದೇವ ಸ್ವರೂಪ ಶ್ರೀನಿವಾಸ ಅವಲೋಕನ ವಿಧೌ ನಿಶ್ಚಿತಃ ತ್ವಂ ಸುಖೀ ಭವ.
ನೀವು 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 ಸಮರ್ಪಣೆ ಮಾಡು.
ನೀವು ಸಮರ್ಪಣೆ
ಹಿಮಾಚಲ ಪರ್ಯಂತಂ ಸ್ಥಿತಾನಾಂ ಅಸ್ಮತ್ ಭಾರತೀಯಾನಾಂ ಸನಾತನ ಧರ್ಮ ಸಂರಕ್ಷಕಾನಾಂ ಸರ್ವೇಷಾಂ ಭಕ್ತಜನಾನಾಂ ಗುರುಭಕ್ತಜನಾನಾಂ ಶ್ರೀನಿವಾಸ ಭಕ್ತಜನಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯಾನಂದ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಲೋಕಕ್ಷೇಮ ಅರ್ಥಂ ಆಸುರೀಬಾಧ ನಿವಾರಣಾರ್ಥಂ ದೈವೀ ಸಂಪತ್ ಪ್ರಾಪ್ತ್ಯರ್ಥಂ ಚಿತ್ತ ಶುದ್ಧ್ಯರ್ಥಂ ಗುರು ಅನುಗ್ರಹ ಪ್ರಸಾದ ಸಿದ್ಧ್ಯರ್ಥಂ ಶ್ರೀ.
ಶ್ರೀನಿವಾಸ ಸಾಮೀಪ್ಯ ಸಾಲೋಕ್ಯ ಸಾನ್ನಿಧ್ಯ ಪ್ರಾಪ್ತ್ಯರ್ಥಂ ಕಾಲೇ ಕಾಲೇ ಸುವೃಷ್ಟಿ ಪೂರ್ವಕ ನದಿ ನದಾಹ ತಟಾಕಾಹ ಜಲ ಸಂಪೂರ್ಣತಾ ಸಿದ್ಧ್ಯರ್ಥಂ ಸಸ್ಯ ಶ್ಯಾಮಲ. ಧ್ರುವಂ ದೇವೋ ಬೃಹಸ್ಪತಿಃ.
ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವ.
ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಾ.
ಸರ್ವೇ ಘಂಟಾರವಂ ತತ್ರ ದೇವತಾಃ ಪಾನಲಾಂಛನ.
ಇತಿ ಘಂಟಾನಾದಂ ಕೃತ್ವಾ ಅವಸರ್ಪಂತು
ಉಪಸರ್ಪಂತು ते ಭೂತಾ ಯೇ ಭೂತಾ ಭೂಮಿ ಸಂಸ್ಥಿತಾಃ.
ते ಭೂತಾ ವಿಘ್ನಕರ್ತಾರಸ್ತೆ ನಶ್ಯಂತು ಶಿವಾಗ್ನಯಾ.
ಅಪಕ್ರಾಮಂತ ಭೂತಾದ್ಯಾ ಸರ್ವೇ ತೇ ಭೂಮಿಭಾರಕಾಃ.
ಸರ್ವೇಷಾಮವಿರೋಧೇನ ಪೂಜಾ ಕರ್ಮ ಸಮಾರಭೆ.
ತ್ವಯಾ ಧೃತಾ ಲೋಕಾ ದೇವಿ ತ್ವಂ ವಿಷ್ಣುನಾ ಧೃತಾ.
ಸ್ವಚ್ಛಧಾರಯ ಮಾಂ ದೇವಿ ಪವಿತ್ರಂ ಕುರು ಜಗಸನಂ ವಿಷ್ಣುಶಕ್ತಿ ಸಮುತ್ಪನ್ನೇ
ಶಂಕವರ್ಣೇ ಮಹೀತಲೇ. ಅನೇಕರತ್ನ ಸಂಪನ್ನೇ ಭೂಮಿದೇವಿ ನಮೋಸ್ತುತೆ.
ಭೂದೇವ್ಯೈ ನಮಃ. ಭೂವರಾಹ ಸ್ವಾಮಿನೇ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ. ಆಚಾರ್ಯಃ ಆಚಮ್ಯ. ಓಂ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ. ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ.
ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ.
ಸರ್ವಜ್ಞ ಪರಬ್ರಹ್ಮ ಶ್ರೀ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಮಾಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ಸು ವರೋ. ಸಂಕಲ್ಪ ಆಗುತ್ತೆ, ಎಲ್ಲ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಸನ್ನಿಧಾನದಲ್ಲಿ ಸಂಕಲ್ಪ ಪೂರ್ವಕವಾದಂತಹ ಶ್ರೀನಿವಾಸನ ಕಲ್ಯಾಣ ನಡೆಯುತ್ತೆ. ಎಲ್ಲ ಭಕ್ತಿಯಿಂದ ಪ್ರಾರ್ಥನೆ ಮಾಡೋದು. ಓಂ ಮಾನಸಂ ವಾಚಕಂ ಪಾಪಂ ಕರ್ಮಣ ಸಮುಪಾರ್ಜಿತಂ ಶ್ರೀರಾಮ ಶ್ರೀಕೃಷ್ಣ ಸ್ಮರಣೇನೈವ ವ್ಯಪೋಹತಿ ನ ಸಂಶಯಃ. ಓಂ ಮಹಾವಿಷ್ಣೋರಾಗ್ನೇಯ ಪ್ರವರ್ಧಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೇ ಶ್ರೀ ಹರೇಃ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೇ ದಂಡಕಾರಣ್ಯೇ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮ.
ರಕ್ಷಣೆ ನಿರಂತರವಾಗಿ ನಡೆಯಲಿ. ಆ ಮೂಲಕ ಶ್ರೀನಿವಾಸ ದೇವರ ಅನುಗ್ರಹ ಎಲ್ಲರಿಗೂ ದೊರೆತು ಲೋಕ ಸಮಸ್ತ ಸುಖಿನೋ ಭವಂತು ಅನ್ನುವ ನಮ್ಮ ಪ್ರಾರ್ಥನೆ ಅದು ಈಡೇರುವಂತಾಗಲಿ ಅಂತ ಶ್ರೀನಿವಾಸ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಇಂತಹ ಉತ್ಸವದಲ್ಲಿ ತೊಡಗಿಸಿಕೊಂಡಿರತಕ್ಕಂತಹ ಪುತ್ತೂರಿನ ಎಲ್ಲ ಭಕ್ತ ಜನತೆಯೂ ಕೂಡ ಭಗವಂತ ಅನುಗ್ರಹ ಶ್ರೀರಕ್ಷೆ ನಿರಂತರ ಇರಲಿ. ಭಗವಂತ ಅನುಗ್ರಹ ಇತ್ತು ಅಂತಂದ್ರೆ ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯ ಭೂತಿ ಧ್ರುವಾನೀತಿ ಮಮ ಅನ್ನತಕ್ಕಂತಹ ಆ ಭಗವದ್ಗೀತೆ ಭರದ ವಾಕ್ಯ ನಮ್ಮ ನಿಮ್ಮೆಲ್ಲರ ಬದುಕಿನಲ್ಲಿ ಅದು ಅನ್ವರ್ಥವಾಗುತ್ತೆ ಅಂತ ಆಶಿಸ್ತಾ ಎಲ್ಲರಿಗೂ ಕೃಷ್ಣಾನುಗ್ರಹ ಪ್ರಾರ್ಥನೆ ಮಾಡಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲಾಮ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಪ್ರಕ್ಷಾಳನೆ ಆಗುತ್ತೆ. ಭಕ್ತಿಯಿಂದ ಪ್ರಾರ್ಥನೆ ಮಾಡೋದು. ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ಸ್ವಾಮಿಯವರ ಪಾದ ಪ್ರಕ್ಷಾಳನ ಕೈಂಕರ್ಯ ನೆರವೇರ್ತಾ ಇದೆ. ಸ್ವಾಮಿಯವರ ಪಾದ ಪ್ರಕ್ಷಾಳನ ಸಂಕೀರ್ತನೆ ಪ್ರಾರಂಭ ಮಾಡ್ಬೇಕಪ್ಪ, ಸಮಯ ಕಡಿಮೆ ಇದೆ. ದಯವಿಟ್ಟು. ಭಗವಂತನ ಪಾದ ಪಾದ ಪ್ರಕ್ಷಾಳನೆ ಸಂಪನ್ನವಾಗಿದ್ದು ಈಗ ಗೋದಾನ ಕೈಂಕರ್ಯ ನೆರವೇರುತ್ತೆ. ಸ್ವಾಮಿಯವರಿಗೆ ವಿಶೇಷವಾಗಿ ನಡೆಯುವಂತಹ ಕಲ್ಯಾಣೋತ್ಸವದ ಅಂಗವಾಗಿ, ಕನ್ಯಾದಾನದ ಅಂಗವಾಗಿ ಆಕಾಶರಾಜ ಸಮುದ್ರರಾಜರು ಗೋವಂದುಕೊಂಡು ಹೋದರೆ ಇದರಲ್ಲಿ ಬರುವಂತಹ ಹಾಲು ಮೊಸರು ಇತ್ಯಾದಿಗಳನ್ನು ನಾವು ಸ್ವೀಕಾರ ಮಾಡಲಾಗಲ್ಲ. ನಾವು ಹಸಿವು ಬಾಯಾರಿಕೆಗಳು ಇಲ್ಲದೇ ಇರತಕ್ಕಂಥ ಕಾರಣ ಈ ಹಸುವು ಲೋಕದಲ್ಲಿ ಸಂರಕ್ಷಣೀಯವಾಗಿರಲಿ ಅಂತೇಳಿ ಪರಮಾತ್ಮ ಭೂಮಿಗೆ ಅನುಗ್ರಹ ಮಾಡಿದ್ದಾನಂತೆ ಗೋವನ್ನ. ಈಗ ಅಮ್ಮನವರು ಸ್ವಾಮಿಯ ಮುಂದೆ ಬಂದು ನಿಲ್ತಾರೆ. ಅಂತರ್ಪಟವನ್ನ ಹಿಡಿದು ಚೂರ್ಣಿಕಾ ಮಂಗಳಾಷ್ಟಕ ಪೂರ್ವಕವಾಗಿ ನಿರೀಕ್ಷಣ ಮಹಾಮುಹೂರ್ತ ಕೈಂಕರ್ಯ ನೆರವೇರುತ್ತೆ. ಅರ್ಚಕರು ವಿಶೇಷವಾಗಿ ಅಮ್ಮನವರನ್ನ ಸ್ವಾಮಿ ಮುಂದೆ ತರುವಂತಹ ಸೇವೆ ನಡೆಯುತ್ತೆ. ಭಕ್ತಿಯಿಂದ ಪ್ರಾರ್ಥನೆ ಮಾಡೋದು. ಬನ್ನಿಪ್ಪ, ಬರೋವರ.
ಅಮ್ಮನವರು ತಪಸ್ಸನ್ನ ಮಾಡಿ ಸ್ವಾಮಿಯ ಮುಂದೆ ಬಂದು ಕುಳಿತಿದ್ದಾರೆ. ಈಗ ಅಮ್ಮನವರು ಮುಟ್ಟುವಂತ ಜೀರಿಗೆ ಬೆಲ್ಲವನ್ನು ಸ್ವಾಮಿಯ ತಲೆ ಮೇಲೆ ಇಡಲಾಗುತ್ತೆ. ಸ್ವಾಮಿ ಮುಟ್ಟುವಂತಹ ಜೀರಿಗೆ ಬೆಲ್ಲವನ್ನು ಅಮ್ಮನವರ ತಲೆ ಮೇಲೆ ಇಡಲಾಗುತ್ತೆ. ಈ ಕಾಲದಲ್ಲಿ ಋಷಿಗಳು ಅನುಗ್ರಹ ಮಾಡಿರ್ತಕ್ಕಂಥ ಚೂಡಂದಮಯವಾಗಿ ಸ್ವಾಮಿಯನ್ನು ನೋಡುವಂತಹ ಕಾಲ, ಸ್ವಾಮಿಯು ಆನಂದಮಯವಾಗಿ ಲೋಕಾನುಗ್ರಹ ಅಪೇಕ್ಷೆಯಿಂದ ಅಮ್ಮನವರನ್ನು ನೋಡುವಂತಹ ಕಾಲ ಈಗ ಪ್ರಾಪ್ತವಾಗ್ತಾ ಇದೆ. ಚೂರ್ಣಿಕಾ ಮಂಗಳಾಷ್ಟಕಗಳನ್ನ ಎಲ್ಲರೂ ಕೇಳಿ ಆ ಶ್ರೀನಿವಾಸನ ಕೃಪೆಗೆ, ಶ್ರೀದೇವಿ ಭೂದೇವಿಯ ಕೃಪೆಗೆ ಪಾತ್ರರಾಗಬೇಕು.
ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಗ್ರಿಯುಗಂ ಸ್ಮರಾಮಿ.
ಸುಲಗ್ನ ಸಾವಧಾನ.
ಸುಮುಹೂರ್ತಾಃ ಸಾವಧಾನ.
ಶ್ರೀ ಭೂನೀಳಾ ಸಮೇತ ಶ್ರೀ ಶ್ರೀನಿವಾಸ ಧ್ಯಾನ.
ಶ್ರೀ ಸಾವಧಾನ.